ನೋಡು ಸೌಕರ, ನಾವು ಟಗರ್ ಜೋಗಿ ಪೂಜಾರಿಗಳು. ಏನಪ್ಪ, ನಮ್ಮದು ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು. ಏನಪ್ಪ, ನಮ್ಮ ತಾವರಿಗೇರಿ ಟಗರ್ ಜೋಗಿ ಪೂಜಾರಿಗಳೇನಪ್ಪ ಏನ್ರಿ ಇದು. ನಾವು ಹಕ್ಕ ಮಾಯಮ್ಮನ ಟಗರು, ಬೀರಪ್ಪನ ಟಗರು, ಗಿರ್ಜಿ ಕಲ್ಯಾಣದಲ್ಲಿ ಪವಾಡ ಮಾಡಿದಂಥ ಟಗರು. ಏನಪ್ಪ ಇದು ನಾನು ದಾವರದ ಸೂತ್ರಲಿಂದ ತೋರಿಸ್ತೀನಿ, ಹಿಂದಕ್ಕೆ ಹೊರದಿಂದ ಕಾದಾಡಿದ್ದು. ಹಕ್ಕ ಮಾಯಮ್ಮನ ಟಗರು, ಬೀರಪ್ಪನ ಟಗರು, ಗಿರ್ಜಿ ಕಲ್ಯಾಣದಲ್ಲಿ ಪವಾಡ ಮಾಡಿದಂಥ ಟಗರು. ಈ ಲಕ್ಷ್ಮಿಗೆ ಹುಟ್ಟೋದೊಂದು ಗೊತ್ತು, ಸಾವು ಗೊತ್ತಿದ್ದಿಲ್ಲ. ಹಕ್ಕಮ್ಮ ಕೊಟ್ಟದ್ದು ಬ್ಯಾನಿ ಬ್ಯಾಸರಿಗೆ 7 ಬ್ಯಾನಿ ಕೊಟ್ಬಿಟ್ಲಪ್ಪ. ಇವತ್ತಿಗೆ ಹೇಳಿದ್ರೆ 7 ದಿವಸ ಆದ್ರೆ ಮುಗಿಯಂಗಿಲ್ಲ. ರಾಮಾಯಣ ಮಹಾಭಾರತ ಕಂಡ ಜೈಮುನಿ ಮಹಾಭಾರತ ಕರ್ನಾಟಕ ಭಾರತ ಮುಗಿತೈತಿ. ಏನಪ್ಪ, ಕುರಿ ಹುಟ್ಟಿದ್ದು ಕಾಂಡೆ ಮುಗಿಯಂಗಿಲ್ಲ. ಆ ಹೊತ್ತಿಗೆ ಹಕ್ಕಮ್ಮನ ಟಗರು, ಬೀರಪ್ಪನ ಟಗರು ಗಿರ್ಜಿ ಕಲ್ಯಾಣದಲ್ಲಿ ಪವಾಡ ಮಾಡಿದ್ದು. ಹಕ್ಕಮ್ಮಗ ಮಕ್ಕಳಿದ್ದಲ್ಲ, ಮರಿ ಇದ್ದಲ್ಲ. ಎಮ್ಮ ಶಿವಪದ್ಮೆ ಶಿವನ ಹತ್ರ 3 ವರ ಪಡಿಬೇಕು ಅಂತೇಳಿ ಹಾಲು ಬೇಕಾಗಿದ್ದು ಪೂಜೆಕ. ಏನಪ್ಪ, ಹಾಲಕ್ಕ ಪೂಜೆ ಬೇಕಾದಾಗ ಏನಪ್ಪ ಕಂಚಿನ ರಥ ತಕೊಂಡು ಬಂದ್ಬಿಟ್ಲು. ಹಂಡ ಬಂಡ ಗುಜರಾತ ನೇಪಾಳ 14 ದೇಶಗಳು ತಿರುಗಾಡ್ತಾಳೆ. ಯಾರ ತಲ್ಲಿಲ್ಲ ಕುರಿ, ನಮ್ಮ ತಮ್ಮನ್ ತಲೆ ಬೀರಪ್ಪನ ತಲೆ ಅದಾವ ಕುರಿ ಅಂತೇಳಿ ಅಮ್ಮ ಕಂಚಿನ ರಥ ಹಾಕೊಂಡು ಬಂದು, ಎಲ್ಲೋ ಬೀರಪ್ಪ ಪೂಜೆಕ ಹಾಲು ಬೇಕಾಗ್ಯಾವ, ಶಿವನ ಹತ್ರ 3 ವರ ಪಡಿಬೇಕಾಗೈತಿ, ಏನಪ್ಪ ಹಾಲ್ ಜಗ್ ಕೊಡೋ ಬೀರಪ್ಪ ಅಂತಂದ್ಬಿಟ್ಲು. ಆಯ್ತಂತೇಳಿ ಏನಪ್ಪ ಬೀರಪ್ಪ ಹಾಲ್ ಜಗ್ ಕುಂತ ಕುಂತ್ಬಿಟ್ಟ. ಮೇಲಿದ್ದ ಪರಮಾತ್ಮ ನೋಡಿಬಿಟ್ಟ. ಅಲ್ಲೆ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  ಹಕ್ಕ ಮಾಯಮ್ಮ ಬರ್ತಾಳ, ಪೂಜೆಕ ಹಾಲ್ ತರ್ತಾಳ, ಪೂಜೆ 3 ವರ ಕೇಳ್ತಾಳ, ಪೂಜೆ ಭಿನ್ನ ಮಾಡಬೇಕಂತ ತಿಳ್ಕೊಂಡ ಪರಮಾತ್ಮ ಮೇಲಿದ್ದ ಪರಮಾತ್ಮ ಏನು ಮಾಡಿಬಿಟ್ಟ ಏನಪ್ಪ, ಒಂದು ಅಂಡ ಬಂಡ ಟಗರು ಮಾಡಿ ಬಿಟ್ಟು ಬಿಟ್ಟ ಸೊಕರ. ಹಂಡ ಬಂಡ ಟಗರು ಮಾಡಿ ಬಿಟ್ಟ ತಕ್ಷಣ ಹಕ್ಕವನ ರಥ ಸುತ್ತ ತಿರುಗಾಡಿ ಕಟ್ಟಿ ಬಿಡ್ತು. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಹಕ್ಕವ ನೋಡಿಬಿಟ್ಲು. ನೋಡಿ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಹಂಡ ಬಂಡದ ಟಗರು, ಗೊಂಡೆ ಬಾಳ್ ಟಗರು, ಸಿಂಬಿ ಕೋಲ್ ಟಗರು, ಹೂವಂತ ಹುಲ್ಲು ಮೇಕತ್ತಿ, ಗಲಗಲಂತ ಅಮರ್ ತಿನ್ನಕತ್ತಿ. ಏನಪ್ಪ ನಾನು ತಮ್ಮನ ಕೇಳ್ತೀನ, ಯವ್ವ ಬೀಜಕ್ಕೆ ಬಿಟ್ಟಿನವ ಅಂತನ, ನಾನು ಕದ್ದಿಲಿ ಹಿಡ್ಕೋಬೇಕಂತ ಹೇಳಿ ಕಾಲು ಕಟ್ಟಿ ಕದ್ದಿಲಿ ಹಿಡ್ಕೊಂಡು ರಥದ ಮೇಲೆ ಹಾಕೊಂಡ್ಬಿಟ್ಲು ಹಕ್ಕಮಯಮ್ಮ. ದೊಡ್ಡ ಮೇಲೆ ಕುಂತಿದ್ದ ನಮ್ಮ ಬೀರಪ್ಪ ವಾಟ್ಸಪ್ಪಲ್ಲಿ ನೋಡಿದ, ತವ್ರ ಮನೆ ಹೆಣ್ಣುಮಗಳು ಹಕ್ಕ ತಂಗಿ ಒಂದು ಮಾತಂದ್ರೆ ಸಿಟ್ಟಾಗ್ತಾಳ, ಒಂದು ಮರಿ ಒಯ್ಲು ಒಯ್ಲು ಬಿಡು ಅಂತೇಳಿ ಸುಮ್ಕೆ ಆಗಿಬಿಟ್ಟ ನಮ್ಮ ಬೀರಪ್ಪ. ಸುಮ್ಕೆ ಆದ ತಕ್ಷಣ ರಥದಲ್ಲಿ ಇಟ್ಕೊಂಡು ಹಕ್ಕಮಯಮ್ಮ ಏನಂತಂದ್ಲು, ಬೀರಪ್ಪ ಪೂಜೆಗೆ ಒತ್ತಾತು ಹಾಲು ಕೊಡಪ್ಪ ಅಂತಂದ್ಬಿಟ್ಲು. ಹಾಲು ಕೊಟ್ಟುಬಿಟ್ಟು ನಮ್ಮ ಬೀರಪ್ಪ ರಥದಲ್ಲಿ ಇಟ್ಕೊಂಡ್ಬಿಟ್ಲು. ರಥದಲ್ಲಿ ಇಟ್ಕೊಂಡು ಹೋಗಿ ಕತ್ತಿಬಿಟ್ಲು. ಹೋಗಿ ಕತ್ತಿಬಿಟ್ಲು. ಮೇಲಿದ್ದ ಪರಮಾತ್ಮ ನೋಡಿಬಿಟ್ಟ, ಹಕ್ಕಮಯಮ್ಮ ಪೂಜೆಗೆ ಬರ್ತಾಳಲ್ಲ, 3 ವರ ಕೇಳ್ತಾಳ, ಪೂಜೆ ಬನ್ನ ಮಾಡ್ಬೇಕಂತ ತಿಳ್ಕೊಂಡು ಟಗರ ಮರಿಗೆ ಚಕ್ರ ಕೊಟ್ಬಿಟ್ಟಪ್ಪ. ಚಕ್ರ ಕೊಟ್ಟ ತಕ್ಷಣ ಪೆಕ್ಕ ಪೆಕ್ಕ ಒದ್ದಾಡ್ಬಿಡ್ತು, ಹಾಲು ಚೆಲ್ಲಿಬಿಟ್ಟು ಪೂಜೆಗೆ ಬರಲಿಲ್ಲ. ಹಕ್ಕಮಯಮ್ಮ ನೋಡ್ಬಿಟ್ಲು. ಅಲ್ಲೆಲ್ಲೇ ಹಕ್ಕಮ್ಮ ಹಕ್ಕಮ್ಮ ನೋಡಿ ಏನು ಮಾಡಿಬಿಟ್ಲು, ಹಾಲು ಹೋದ್ರ ಚಿಂತೆಲ್ಲ, ನನಗೆ ಮಗನ ಥರ ಟಗರು ಸಿಕ್ಕೈತೆ ಸಾಕಂತೇಳಿ ಹಿಗ್ಗಿಲೆ ಮನೆಗೆ ಹೋಗಿ ಜಳಕ ಮಾಡಿಸಿ 7 ಜನ ಜಟ್ಟನ್ನು ಕರೆಸಿಬಿಟ್ಲು. ಕರೆಸಿ, ನೋಡಪ್ಪ ಹಂಡ ಬಂಡದ ಟಗರೈತಿ, ಗೊಂಡ ಬಾಳ ಟಗರೈತಿ, ಶಿಂಬಿಕೋಳ್ ಟಗರೈತಿ, ಹೂವಂತ ಹುಲ್ಲು ಮೈಕತ್ತೈತಿ, ಬೆಂಡು ಬೆತ್ತಾತ್ಕೆ ಛತ್ರಿ ಸೂರ್ಯಪಾನ ಬೆಕ್ಕಾದು ಊಟ ಮಾಡಿಸಿ ಏನಪ್ಪ ಗಲಗಲಂತ ಅಮೃತ ತಿನ್ನಿಸಿ ತೊಗರಿ ತಿನ್ನಿಸಿ ಮಂಜು ನಾಲ್ಕು ಕುಡಿಸಿ ಮದಿ ಏರ್ಸಿ ಬಿಟ್ರು. ಗಾಜಿನ ಕಂಬ ಕಟ್ಟಿ ಮೇಸ್ರಪ್ಪ ಅಂತ ಅಂದ್ಬಿಟ್ರು. 7 ಜನ ಜಟ್ಟವ್ರು ಗಾಜಿನ ಕಂಬ ಕಟ್ಟಿ ಮೇಸಕತ್ತಿ ಬಿಟ್ರು. ಏನಪ್ಪ 6 ತಿಂಗಳು ಕಟ್ಟಿ ಮೇಯಿಸಿದ್ರಪ್ಪ. 6 ತಿಂಗಳು ಕಟ್ಟಿ ಮೇಯಿಸಿದ ತಕ್ಷಣ ಹಾನಿ ತರ ಆಗಿಬಿಡ್ತು. ಹಾನಿ ತರ ಆಗಿಬಿಡ್ತು. ಎಡಕಿದ್ದವ್ರನ್ನ ಎಡಕ ಗುದ್ದಬೇಕು, ಬಲಕ್ಕಿದ್ದವ್ರನ್ನ ಬಲಕ ಗುದ್ದಬೇಕು. ಒಬ್ಬರದು ಸೊಂಟ ಮುರಿತು, ಕೈಯ ಮುರಿತು, ಕಾಲ ಮುರಿತು. ಅಕ್ಕ ಅಂತಲೇ ಬಂದು ಹೇಳ್ತಾರ, ಅಕ್ಕ ಮಯಮ್ಮ ಹಾನಾದ್ರೂ ಸಾಕಬಹುದವ್ವ, ಅಂಬಾರಾದ್ರೂ ಸಾಕಬಹುದು, ನಿನ್ನ ಟಗರ್ ಮರಿ ಸಾಕಾಗಲ್ಲ. ಏನವ್ವ ಯಾರ ತಕ್ಕನ್ನೋಗಿ ಸೊಕ್ಕು ಮುರ್ಸ್ಕೊಂಡ್ ಬಂದ್ರೆ ನಾವು ಮೇಸ್ತವಿ, ಇಲ್ಲಕ್ಕೆ ಮೇಸಂಗಿಲ್ಲ. ಒಬ್ಬರದು ಸೊಂಟ ಮುರಿದೈತಿ, ಕಾಯ ಮುರಿದೈತಿ, ಕಾಲ ಮುರಿದು ಬಿಟ್ಟೈತವ್ವ, ಸೊಕ್ಕು ಮುರ್ಸ್ಕೊಂಡ್ ಬಂದ್ರೆ ಮೇಸ್ತೀವಿ, ಇಲ್ಲಕ್ಕೆ ಮೇಸಂಗಿಲ್ಲ ಅಂತೇಳಿ ಹೋಗಿಬಿಟ್ರು. ಆ ಅಮ್ಮ ಅಂಡ ಬಂಡ ಗುಜರಾತ ನೇಪಾಳ ಅಕಲ ಕರ್ನಾಟಕ 14 ದೇಶಗಳು ತಿರ್ಗಾಡ್ತಾಳೆ. ಯಾರ ತಲೆಲ್ಲ ಕುರಿ, ನಮ್ಮ ತಮ್ಮನ ತಲೆ ಬೀರಪ್ಪನ ತಲೆ ಕುರಿ ಅದಾವ ಅಂತೇಳಿ ಕಂಚಿನ ರಥ ಇಟ್ಕೊಂಡು ಆ ಹೆಮ್ಮ ಏನೋ ಮಾಡಿಬಿಟ್ಲು, ಬಂದ್ಬಿಟ್ಲು. ಮತ್ತೆ ಬಂದ ತಕ್ಷಣ ಹಾವತ್ತು ಬಂದ್ಲು ಪೂಜಿಕಾ ಹಾಲ್ ಅಂತೇಳಿ ಟಗರ್ ಮರಿ ಒಯ್ದ್ಲು. ಇವತ್ತು ಏನೈತಾಳೋ ಏನಿಲ್ಲ ಅಂತೇಳಿ ದೊಡ್ಡ ಮೇಲೆ ಕೂತಿದ್ದು ಬೀರಪ್ಪ ವಾರ್ಷಿಪ್ಲೆ, ಎಲ್ಲೋ ತಮ್ಮ ನಿನಗೆ ಪಾಲ ಕೇಳಕ್ ಬಂದಿಲ್ಲ, ಪಂಪ್ ಕೇಳಕ್ ಬಂದಿಲ್ಲ, ಜಗಳ ಆಡಕ್ ಬಂದಿಲ್ಲ, ಡ್ಯೂಟಿ ಆಡಕ್ ಬಂದಿಲ್ಲಪ್ಪ, ಏನಪ್ಪ ನನ್ನ ಟಗರಿಗೆ ಸೊಕ್ಕ ಬಂದ್ಬಿಟ್ಟೈತೆ, 3 ಸಲ ಲಡಾಯಿ ಕೊಡೋ ಬೀರಪ್ಪ ಅಂತ ಅಂದ್ಬಿಟ್ಲು. ಅಂದ ತಕ್ಷಣ ನಮ್ಮ ಬೀರಪ್ಪ, ಅವ್ವ ಹಕ್ಕ ಮಯವ್ವ ನಂದೈತವ್ವ ಬಡವಲ್ ಟಗರು, ತುಪ್ಪಲ ಅಂತ ತುಪ್ಪಲ ಕಿತ್ತೈತಿ, ಕೋಡಂತ ಕೋಡ ಅರೆ ಬರ್ತಾ, ನಂದೈತಿ ಶಿಂಬಳ ಬುರ್ಕ ಟಗರು, ಬೀಜಕ್ಕೆ ಟಗರು ಒಂದೇ ಟಗರು, ಟಗರು ಸತ್ರ ಬೀಜ ಅಳವಾಗುತ್ತವ್ವ, ನನ್ನ ಟಗರಿಗೆ ನಿನ್ ಟಗರಿಗೆ ಜಗಳ ಬಾಡ, ನನ್ನ ಕುರ್ಯಾಗ ಪಾಲು ಕೊಡ್ತಾನೆ, ಮನ್ಯಾಗ ಪಾಲು ಕೊಡ್ತಾನೆ, ಬಿಂದಿಗೆ ಬಂಗಾರ ಬೆಕ್ಕಾದ ಗಳಿಸಿನ ಪಾಲು ಕೊಡ್ತಾನವ್ವ, ನನ್ನ ಟಗರಿಗೆ ನಿನ್ ಟಗರಿಗೆ ಜಗಳ ಬೇಡವ ಅಂತಂದ. ಆ ಅಮ್ಮ ಹಟ್ಟಿ ಮಾಡಿ ಕುಂತು ಬಿಟ್ಲು. ಹಟ್ಟಿ ಮಾಡಿ ಕುಂತ ತಕ್ಷಣ ತವ್ರ ಮನೆ ಹೆಣ್ಮಗಳು ಹಟ್ಟಿ ಮಾಡಿದ್ರೆ ಚಂದಲ್ಲ, ಹಸುರು ಉಸುರು ಅಂದ್ರೆ ಚಂದಲ್ಲ ಅಂತೇಳಿ ಯಾವತ್ತು ಸುಳ್ಳು ಹೇಳೋನಲ್ಲ ಬೀರಪ್ಪ, ಇವತ್ತೊಂದು ಸುಳ್ಳು ಹೇಳ್ಬೇಕಂತೇಳಿ ಏನಪ್ಪ ಜಗಳ ಕೊಟ್ರೆ ಲಡಾಯಿ ಕೊಟ್ರೆ ಟಗರು ಸತ್ತೋಗುತ್ತಂತೇಳಿ ನಮ್ಮ ಯಾವತ್ತು ಸುಳ್ಳು ಹೇಳೋನು ಬೀರಪ್ಪ ಇವತ್ತು ಸುಳ್ಳು ಹೇಳ್ಬೇಕಂತೇಳಿ ಅಕ್ಕ ಮಯವ್ವ ಇವತ್ತು ವಾರ ಚೆಲ್ಲಿಲ್ಲವ್ವ ನಾಳೆ ಬರವ್ವ ಅಂತಂದ. ಆಯ್ತಂತೇಳಿ ಆ ಅಮ್ಮ ಏನಪ್ಪ ಕಂಚಿನ ರಥ ಹಾಕೊಂಡು ನಾವು ಮನೆಗೆ ಹೋಗಿಬಿಟ್ಲು. ಮನೆಗೆ ಹೋದ ತಕ್ಷಣ ನಮ್ಮ ಬೀರಪ್ಪ ಅಕ್ಕವನ ಕೈ ಸಿಕ್ಕರೆ ಟಗರು ಸತ್ತೋಗುತ್ತಂತೇಳಿ ಏನೋ ಮಾಡಿಬಿಟ್ಟ, ರಾತ್ರಿ ರಾತ್ರಿ ದೊಡ್ಡಿ ಕಿತ್ಕೊಂಡು 7 ಗುಡ್ಡಕ್ಕೆ ಸೇರಿಬಿಟ್ಟ. ಏನಪ್ಪ ರಾತ್ರಿ ರಾತ್ರಿ ದೊಡ್ಡಿ ಕಿತ್ಕೊಂಡು 7 ಗುಡ್ಡಕ್ಕೆ ಸೇರಿಬಿಟ್ಟ. ಮರುದಿನ ಬಂದು ಅಕ್ಕವ ನೋಡ್ತಾಳ, ದೊಡ್ಡಾಗ ಮ್ಯಾ ಅಂತ ಮೇರಿಲ್ಲ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಬೀರಪ್ಪ, ಸಂತಿ ಕಳ್ಳಾದ್ರೂ ಸೀಳಿ ಕಳ್ಳ ಹಂಗಲ್ಲ, ನನ್ನ ತಿಪ್ಪಲಾನ ಕೆರೆಗೆ ನೀರು ಕುಡ್ಸಾಕ ಬಂದ ಬರ್ತದೆ, ನನ್ನ ಕೈಯಾಗ ಸಿಕ್ಕೇ ಸಿಗ್ತದೆ ಅಂತೇಳಿ ಡವಸಾರಿ ಕುಂತು ಬಿಟ್ಲು ಅಕ್ಕ ಮಾಯಮ್ಮ. ಡವಸಾರಿ ಕುಂತ ತಕ್ಷಣ ಏನಪ್ಪ ನಮ್ಮ ಬೀರಪ್ಪ ದೊಡ್ಡಿ ಕಿತ್ಕೊಂಡು 7 ಗುಡ್ಡಕ್ಕೆ ಸೇರಿ 6 ತಿಂಗಳು ತಪ್ಪಿಸಿ ಮೇಯಿಸಿಬಿಟ್ಟಪ್ಪ. 6 ತಿಂಗಳು ತಪ್ಪಿಸಿ ಮೇಯಿಸಿದ ಗಟ್ಲೆ ಮುಂಗಾರು ಮಿಂಚಿ ಬಿಡ್ತು, ಹೊಲಗಳೆಲ್ಲ ಬಿತ್ತು ಬಿಟ್ರು. ಕಲ್ಯಾಣ ಪಟ್ಟಣದಲ್ಲಿ ಒಂದೇ ರಸ್ತೆ ಆಯ್ತು. ಶಿವ ಪರಮಾತ್ಮ ನೀನೇ ಕಾಪಾಡಬೇಕು, ಭೂತಾಯಿ ನೀನೇ ಕಾಪಾಡಬೇಕು ಅಂತೇಳಿ ಕಲ್ಯಾಣ ಪಟ್ಟಣದ ಅಗಸಿ ಮುಂದೆ ಬಿಟ್ಬಿಟ್ಟು ಕುರಿ 7,000 ಕುರಿ ಅಗಸಿ ಮುಂದೆ ಬಿಟ್ಟುಬಿಟ್ಟ. ಊರನ ಮಂದಿ ರಾವಾತೋ ಕೇತಾತೋ ಮೂಡ್ರನ ಕತ್ತಲಾಯ್ತು, ಏನಾಯ್ತು ಏನಿಲ್ಲ ಅಂತೇಳಿ ಹೊರಗೆ ಬಂದು ನೋಡ್ತಾರ, ಬೀರಪ್ಪನ ಕುರಿ ಹೊಂಟವ. ಅಕ್ಕವನ ಕೇವಾಗ್ಬಿತ್ತು.
ಅಲ್ಲೆಲ್ಲೆಲ್ಲ ತಮ್ಮ ಲಡಾಯಿ ಕೊಡ್ತಾನೆ ಅಂತೇಳಿ ಮಾತು ಕೊಟ್ಟು ದಡ್ಡಿ ಕಿತ್ಕೊಂಡು ರಾತ್ರಿ ರಾತ್ರಿ ಏಳು ಗುಡ್ಡಿಗೆ ಸೇರಿದ್ದು, ಇವತ್ತು ನನ್ನ ಕೈಯಾಗ ಸಿಗ್ತದಂತೇಳಿ ಆ ಅಮ್ಮ ಡವಸಾರಿ ಕುಂತಿದ್ಲು. ಏನಪ್ಪ, ಓಡಾಡೋ ಬಂದು ಎದೆ ಸೀರೆ ತಗೊಂಡು ಟೊಂಗಿ ಸುತ್ಕೊಂಡು ಓಡಾಡೋ ಬಂದು ಅಗಶ ಮುಂದೆ ಹೊಂಟಿದ್ದ ಬೀರಪ್ಪ. ಅಗಶ ಮುಂದೆ ಪಂಚಾಯತ್ ಇತ್ತು, ಧರ್ಮದ ಕಟ್ಟೆ. ಧರ್ಮದ ಕಟ್ಟೆಯಲ್ಲಿ ಪಂಚಾಯತ್ ಇತ್ತು. ಏನಪ್ಪ, ಶೆಟ್ರು, ಶಾನುಭೋಗರು, ಬುದ್ಧಿವಂತರು, ಗೌಡ್ರು, ಶೆಟ್ಟರು, ಶಾನುಭೋಗರು, ಪೊಲೀಸ್ ಠಾಣೆಗಳು ಬೇಕಾದ ಪಂಚಾಯತಿ ಮಾಡ್ಕೊಂತ, ಇದು ಅಗಶ ಮುಂದೆ ಪಂಚಾಯತಿ ಮಾಡ್ಕೊಂತ ಕುಂತಿದ್ರು. ಅಕ್ಕವು ಎಳ್ಕೊಂಡು ಬರಕತ್ತಿದ್ಲು, ಎದೆ ಮೇಲೆ ಕಂಬಳಿ ಎಳ್ಕೊಂಡು ಎಳ್ಕೊಂಡು ಬರಕತ್ತಿ ಬಿಟ್ಲು. ಏನಪ್ಪ, ಹಕ್ಕಮಯವ ದೈವದ ಮಂದಿ ಕೇಳಿಬಿಟ್ರು, ಹಕ್ಕಮಯವ ನಿಮ್ಮ ತಮ್ಮನ್ನ ಎಳ್ಕೊಂಡು ಬರಕತ್ತಿದ್ದಿ, ಕಡ್ದಾಡಿರ, ಗುದ್ದಾಡಿರ, ಜಗಳಾಡಿರ, ಡ್ಯೂಟಿ ಆಡಿರ, ಯಾಕೆ ಎಳ್ಕೊಂಡು ಬರಕತ್ತೇವ ಅಂತಂದ್ರು. ಕಡ್ದಾಡಿಲ್ಲ, ಗುದ್ದಾಡಿಲ್ಲ, ಜಗಳ ಆಡಿಲ್ಲ, ಡ್ಯೂಟಿ ಆಡಿಲ್ಲಪ್ಪ. ನನ್ನ ಟಗರಿಗೆ ಸೊಕ್ಕ ಬಂದ್ಬಿಟ್ಟೈತಿ. ಏಳು ಜನ ಜಟ್ಟವ್ರನ್ನ ಎಡ್ಕ ಬಾಲ್ಕ ಗುದ್ದು ಸೊಂಟ ಕೈ ಕಾಲ ಮುರಿದು ಬಿಟ್ಟೈತಿ. ಮೂರು ಸಲ ಲಡಾಯಿ ಕೊಡೋ ವೀರಪ್ಪ ಅಂತಂದ್ರೆ ಮಾತು ಕೊಟ್ಟು 6 ತಿಂಗಳು ತಪ್ಸ್ಕೊಂಡ್ ತಿರ್ಗ್ಯಾನ, ಇವತ್ತು ನನ್ನ ಕೈಯಾಗ ಸಿಕ್ಕನ, ಜಗಳ ಕೊಡಬೇಕಂತೇಳಿ ದೈವ ತೀರ್ಮಾನ ಹೇಳಿಬಿಟ್ಲು. ದೈವ ಕೇಳಿದ ತಕ್ಷಣ ದೈವದ ಮಂದಿ ಒಂದೇ ರೀತಿ ಇರಂಗಿಲ್ಲ, ಐದು ಮಂದಿ ಐದು ಬೋಳು ಸಮನಾಗಿರಂಗಿಲ್ಲ. ಏನಪ್ಪ, ಈ ಕೆಲವು ಮಂದಿ ಏನಂತಂದ್ರು, ಬೀರಪ್ಪ ನಿಂದೈತಪ್ಪ ಬಡವಲ್ ಟಗರು, ತುಪ್ಪಲ ಅಂತ ತುಪ್ಪಲ ಕಿತ್ತೈತಿ, ಕೋಡಂತ ಕೋಡ ಆರಿ ಬರ್ತಾ, ನಿಂದೈತೆ ಬಡವಲ್ ಟಗರು, ನಿನ್ನ ಎಲ್ಲೇನು ತಪ್ಸ್ಕೊಂತಿರ್ಬಾರ್ದಪ್ಪ ಬೀರಪ್ಪ ಅಂತಂದ್ರು. ಕೆಲವು ಮಂದಿ ಯಾವತ್ತು ಪವಾಡ ನೋಡಿಲ್ಲ, ಯಾವತ್ತು ಜಗಳ ನೋಡಿಲ್ಲ, ಇವತ್ತು ಜಗಳ ನೋಡ್ಬೇಕಂತೇಳಿ ಯಾವತ್ತು ನಿನಗೆ ಹಕ್ಕ ತಂಗಿಗೆ ವಚನ ಕೊಟ್ಟ ಮೇಲೆ ಏನಪ್ಪ, ನೀನು ಹಕ್ಕ ತಂಗಿಗೆ ಮಾತು ಕೊಟ್ಟ ಮೇಲೆ ಮುಗಿತಪ್ಪ, ನೀನು ಯಾವತ್ತು ಜಗಳ ಕೊಡ್ತಾನೆ ಅದು ಕೊಡ್ಬೇಕಾಗುತ್ತಂತ ದೈವ ತೀರ್ಮಾನ ಮಾಡಿಬಿಟ್ರು. ಆಯ್ತಂತೇಳಿ ಆ ಯಮ್ಮ ಏನಪ್ಪ, ಆ ಯಮ್ಮ ಮನೆಗೆ ಹೋಗಿ ಜಳಕ ಮಾಡಿಸಿ ಅಚ್ಚನ ಪಲ್ಲಕ್ಕಿ ಹನುಮನ ಶಾನಿಗೆ ಛತ್ರಿಗೆ ಸೂರ್ಯಪಾನ ಕೋರಿನ ಶಾನಿಗೆ ಮೆರವಣಿಗೆ ಮಾಡ್ಕೊಂತ ಬರಕತ್ತಿ ಬಿಟ್ಲಪ್ಪ.
ಹಲೋ.
ಕೋರಿನ ಶಾನಿಗೆ ಛತ್ರಿಗೆ ಸೂರ್ಯಪಾನ ಮೆರವಣಿಗೆ ಮಾಡ್ಕೊಂತ ಬರಕತ್ತಿ ಬಿಟ್ಲು. ಬರೋ ದಾರಿ ಒಳಗೆ ನಡ್ಕ ಒಂದು ಬಸವಣ್ಣ ಗುಡಿ ಇತ್ತು.
ಹೇಳಿ ಅಜ್ಜ.
ಬಸವಣ್ಣ ಗುಡಿ ಮುಂದೆ ರಥ ನಿಂತು ಬಿಡ್ತು. ಹಕ್ಕ ಅವನ ರಥ ನಿಂತು ಬಿಡ್ತು.
ಹೇಳಜ್ಜ.
ಅಕ್ಕ ಮಯಮ್ಮ ಬಸವಣ್ಣ ಗುಡಿ ಮುಂದೆ ರಥ ನಿಂತೈತಿ, ಎರಡು ಊದಿನ ಕಡ್ಡಿ ಕಾಯಿ ಕೊಡವ ಅಂತಂದ್ರು.
ಯಾರು ವಿಡಿಯೋ ಮಾಡಕತ್ತಾರ
ಎರಡು ಊದಿನ ಕಡ್ಡಿ ಕಾಯಿ ಕೊಡ ಅಂದ ತಕ್ಷಣ ಮೂಕ ಬಸವಣ್ಣ ಮೂಡು ಬಸವಣ್ಣ ಆತಂತಲ್ಲಿ ಏನೈತಪ್ಪ ವರ, ನಂತಲ್ಲಿ ಐತಿ ವರ ಅಂದ್ಬಿಟ್ಲು.
ವಿಡಿಯೋ ಮಾಡಕತ್ತಾರ. ಹಾಂ.
ಅಂದ ತಕ್ಷಣ ಯಾಕ ಮಯವ್ವ ಈ ಕಲ್ಯಾಣ ಪಟ್ಟಣದಲ್ಲಿ ನನ್ನ ಮೂಕ ಬಸವಣ್ಣ ಮಾಡಿಬಿಟ್ಟು ಮೂಡ ಬಸವಣ್ಣ ಮಾಡಿಬಿಟ್ಟು ನಿನ್ನ ಟಗರಿಗೆ ಮೂರು ಏಟಿಗೆ ಮೂರು ಮಣ್ಣು ಮುಗಿಸಲಿಲ್ಲ ಅಂದ್ರೆ ನನ್ನ ಹೆಸರೇ ಬಸವಣ್ಣ ಅಂತ ಕರಿಬೇಡ ಅಂತ ಅಪ್ಪಣೆ ಆಗಿಬಿಡ್ತು.
ಫೋನ್ ಹಚ್ತಾನಂದ್ರಜ್ಜ ಒಂದು 10 ನಿಮಿಷ.
ಆಯ್ತಂತೇಳಿ ರಥ ಮುಂದಕ್ಕೆ ಬಂದ್ಬಿಡ್ತು.
ಸರಿ ಸರಿ.
ಕಂಚಿನ ರಥ ಹಾಕೊಂಡು ಬಂದ್ಬಿಟ್ಲು.
ಫೋನ್ ಹಚ್.
ಮುಂದಕ್ಕೆ ಬಂದ್ಬಿಡ್ತು. ಮುಂದಕ್ಕೆ ಬಂದ ತಕ್ಷಣ ಅಲ್ಲಿ ಬರೋದು ನೋಡಿ ಏನಪ್ಪ, ಅಲ್ಲಿ ಅಕ್ಕವನ್ ಟಗರು ಬರೋದು ನೋಡಿ ನಮ್ಮ ಬೀರಪ್ಪನ ಟಗರು ಕಿವೆ ಬಿಡಿಸ್ಕೊಂಡು ಬಡ್ಡೆ ಕಲ್ಲಿ ಕೂದ್ರೆ ಏಳು ಕಾಣ ಶಕ್ತಿ ಬಂದ್ಬಿಡ್ತು.
ನಿಂದ್ರ ಅಜ್ಜ, ಒಂದು 10 ನಿಮಿಷ ನಿಂದ್ರ. ಒಂದು 10 ನಿಮಿಷ.
ರೋಮ ರೋಮಕ್ಕೆ ಶಕ್ತಿ ಬಂದ್ಬಿಡ್ತು. ಅಲ್ಲೆಲ್ಲೆಲ್ಲೆ ಹಕ್ಕವ್ ನೋಡ್ಬಿಟ್ಲು. ಅಲ್ಲೆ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  ಕುರಾನ ಟಗರು ಸಿಟ್ಟಿಗರೈತಿ, ನನ್ನ ಟಗರು ಸಿಟ್ಟಿಗರಿಲ್ಲ ಅಂತೇಳಿ ನನ್ನ ಟಗರು ಸುಬಾ ಅಂತ ನಿಂತು ಬಿಡ್ತೆ ಅಂತೇಳಿ ನನ್ನ ಟಗರು ಮುಂದೆ ಬಿಡ್ಬೇಕಂತೇಳಿ ಅಕ್ಕಮಯಮ್ಮ ಅಂಡ ಬಂಡದ ಟಗರೆ, ಗೊಂಡ ಬಾಳದ ಟಗರೆ, ಸಿಂಬಿ ಕೋಳದ ಟಗರೆ, ಹೂವಂತ ಹುಲ್ಲು ಮೇಸಿನಿ, ಗಲಗಲಂತ ಅಮೃತಿನಿಸಿನಿ, ತೊಗರು ತಿನಿಸಿನಿ, ಮಂಜಿ ನಾಲು ಕುಡಿಸಿ ಮದ ಏರ್ಸಿನಿ, ಈ ಕಲ್ಯಾಣ ಪಟ್ಟಣದಲ್ಲಿ ಹೆಸರು ತೆಗಿಬೇಕಂತೇಳಿ ಕಿವೆ ಮಾಡಬಾರ್ದು ಜಗಳಕ್ಕೆ ಬಿಟ್ಟು ಬರ್ತಾಳೆ, ಲಡಾಯಿಗೆ ಬಿಟ್ಟು ಬರ್ತಾಳೆ ಅಪ್ಪ.
ನಮ್ಮ ಬೀರಪ್ಪ ಶಿವನ ವರದಿಂದ ಹುಟ್ಟದಂತ ಟಗರೆ, ಶಿವನ ಬಚ್ಚಲದಲ್ಲಿ ನೀರ ಕುಡದಂತ ಟಗರೆ, ನಿಂಬಿ ಗಿಡದಲ್ಲಿ ನಿಂತ ಮೇದಂತ ಟಗರೆ, ಕ್ವಾಣಾಸೂರ್ನ ಒಡೆದಂತ ಟಗರೆ, ಈ ಕಲ್ಯಾಣ ಪಟ್ಟಣದಲ್ಲಿ ಹೆಸರು ತೆಗಿಬೇಕಂತೇಳಿ ನಮ್ಮ ಬೀರಪ್ಪ ಶಿಂಬಳಿ ತಗೊಂಡು ಕಂಬಳಿಗೊಡ್ಸ್ಕೊಂಡು ಒಂದು ಸಲ ಡಿ ಅಂತೇಳಿ ಬಿಟ್ಟು ಬಿಡ್ತಾನಪ್ಪ. ಹಕ್ಕವನ ಟಗರು ಮುಂಗಾಲ ಮುರಿದು ಬಿಡ್ತಾ. ಇನ್ನೊಂದು ಸಲ ಡಿ ಅಂದ ತಕ್ಷಣ ಹಕ್ಕವನ ಟಗರು ಕೋಡಂತ ಮುರಿದು ಬಿಡ್ತಪ್ಪ. ಇನ್ನೊಂದು ಸಲ ಡಿ ಅಂದ ತಕ್ಷಣ ಹಕ್ಕವನ ಟಗರು ಹಣಿಪಟ್ಟು ಹೊಡೆದು ಗುಡ್ಡದಂಗ ನ್ಯಾಲಿ ಕಟ್ಕೊಂಡು ಪೆಕ್ಕ ಪೆಕ್ಕ ಒದ್ದಾಡ್ಕೊಂತ ಬಿದ್ದು ಬಿಡ್ತ. ಸತ್ತಂತ ಟಗರು ತೊಡಿ ಮೇಲೆ ಹಾಕೊಂಡು ಹಕ್ಕ ಮಯವ ದೋರ್ ಗುಟ್ಟ ದುಃಖ ಮಾಡಿ, ಎಲೆ ಎಲೆ ಬೀರಣ್ಣ, ನಿನ್ನ ಟಗರು ಗೆಲಿತೈತಿ, ನಿನ್ನ ಟಗರು ಗೆಲ್ತೈತಿ ಅಂತೇಳಿ ರಾತ್ರಿ ರಾತ್ರಿ ದೊಡ್ಡಿ ಕಿತ್ಕೊಂಡೋಗಿ ಏಳು ಗುಡ್ಡಕ್ಕೆ ಸೇರಿ ಏಳು ತಪ್ಪಲು ತಿನ್ನಿಸಿ ಮೋಸ ಮಾಡಿ ಕೊಂದುಬಿಟ್ಟಲ್ಲೋ ಬೀರಪ್ಪ. ಈ ಲಕ್ಷ್ಮಿಗೆ ಹುಟ್ಟೋದೊಂದು ಗೊತ್ತು, ಸಾವು ಗೊತ್ತಿಲ್ಲ, ಕಂಬಳೊಡ್ಡು ಬೀರಪ್ಪ ಅಂತಂದ್ಬಿಟ್ರು. ಯವ್ವ ಹಕ್ಕಮಯವ್ವ, ನಂದೈತಪ್ಪ ಬಡವ ಟಗರು, ನಾನು ಹೇಳಪ್ಪ ನನಗೆ ಗಿಡ ಅಂದ್ರೆ ಗೊತ್ತಿಲ್ಲ, ಗಂಟೆ ಅಂದ್ರೆ ಗೊತ್ತಿಲ್ಲವ್ವ ನನಗೆ, ಹೇವ ಗಿಡ ಅಂದ್ರೆ ಗೊತ್ತಿಲ್ಲ, ಗಂಟೆ ಅಂದ್ರೆ ಗೊತ್ತಿಲ್ಲ, ನೀನಾಗೆ ಜಗಳ ಕೊಡ ಅಂದ್ರೆ ಕೊಟ್ಟಿನವ್ವ, ನಾನು ಬ್ಯಾಡ ಅಂದ್ರೆ ಕೊಟ್ಟಿದ್ದೆ, ಕುರ್ಯಾಗ ಪಾಲು ಕೊಡ್ತಾನೆ, ಮನ್ಯಾಗ ಪಾಲು ಕೊಡ್ತಾನೆ, ಸಿರಿ ಸಂಪತ್ತು ಬೆಕ್ಕಾದ ಗಳಿಸಿರಿ ಪಾಲು ಕೊಡ್ತಾನವ್ವ, ಸಾಪು ನೋಡಿ ಬಾಡವ ಅಂತಂದ.
ಹಲೋ. ಏನಜ್ಜ?
ಆ ಅಮ್ಮ ಸಿಟ್ಟಲ್ಲಿ ಶಾಪ ಹೊಡೆದು ಬಿಟ್ಲು. ಎಲ ಬೀರಣ್ಣ, ಎಲ ಬೀರಣ್ಣ, ನಿನ್ನ ಕುರಿಗೆ ಸಿಡಿ ಬ್ಯಾನೆ ಬರ್ಲಿ, ಡೊಂಬಿ ರೋಗ ಬರ್ಲಿ, ಕಜ್ಜಿ ಬ್ಯಾನೆ ಬರ್ಲಿ, ತಿರಿಕಿ ಬ್ಯಾನೆ ಬರ್ಲಿ, ಬಸಿ ರೋಗ ಬರ್ಲಿ, ಏಳು ಬ್ಯಾನೆ ಬಂದು ಏಳುಂಡ ಹರ್ಕೊಂಡು ತಿಪ್ಪೆ ತಿರ್ಗನಾಗೋ ಬೀರಣ್ಣ ಮುಕ್ಕು ಪ್ರಾಣಿ ಕೈಯಾಗಿಟ್ಕೊಂಡು ಈ ಕಲ್ಯಾಣ ಪಟ್ಟಣದಲ್ಲಿ ದಿವಸ ಮೂರು ಮನೆ ತಿರುದುಣ ಅಂತೇಳಿ ಆ ಅಮ್ಮ ಅಕ್ಕವ ಶಾಪ ಕೊಟ್ಟು ಬಿಟ್ಲು.
ಏನಜ್ಜ? ವಿಡಿಯೋ ವಿಡಿಯೋ. ಹಾಂ.
ಉತ್ತರ ಮುಖ ಮಾಡಿ ಕಣ್ಣೀರು ತೆಗೆಕತ್ತಿಬಿಟ್ಟು ಬೀರಪ್ಪ ಬ್ಯಾಡವ್ವ ಬ್ಯಾಡವ್ವ ಅಂದ್ರೆ ಶಾಪ ಹೊಡೆದು ಬಿಟ್ಲು.
ಅಲ್ಲ ಅಲ್ಲ ಅಲ್ಲ.
ಹೊಡೆದ ತಕ್ಷಣ ಮರ್ದಿನ ನಮ್ಮ ಬೀರಪ್ಪ ಮರ್ದಿನ ತಿಪ್ಪಲಾನ ಕೆರೆಗೆ ನೀರು ಕೂಡ್ಸಾಕ ಹೋಗ್ತಾನ.
ಅಲ್ಲ ಅಲ್ಲ.
ದಿವಸ ಸಾವಿರಾರು ಕುರಿ ಸಿಡಿಯೋದು, ಬಾಯೋದು, ಕೈ ಕೈಯ ಬಡ್ಕೊಂಡ, ಬಾಯಿ ಬಾಯಿ ಬಡ್ಕೊಂಡ, ಒಂದು ಪ್ರಾಣಿ ಉಳ್ಳಿಲ್ಲ. ದಿವಸ ಸಾವಿರಾರು ಕುರಿ ಸಿಡಿಯೋದು, ಬಾಯೋದು, ಕೈ ಕೈಯ ಬಡ್ಕೊಂಡ, ಬಾಯಿ ಬಾಯಿ ಬಡ್ಕೊಂಡ, ಒಂದು ಪ್ರಾಣಿ ಉಳ್ಳಿಲ್ಲ. ಶಿವ ಪರಮಾತ್ಮ ನೀನೇ ಕಾಪಾಡ್ಬೇಕಂತೇಳಿ 50 ಕುರಿ 50 ಆಡು ಒಂದು ಟಗರು ಮರಿ ಉಳಿತು. ಉಳಿದ ತಕ್ಷಣ ಅಡಿವಾಗಿ ಬಿದ್ದ ಗವಿಗೊಪ್ಪಿಸ್ಬಿಟ್ಟ. ಅಡಿವಾಗಿ ಬಿದ್ದು ಕಲ್ಲು ತಿಂತಾನ, ಕಲ್ಲು ಸಕ್ಕರೆ ಆಗುತ್ತಾ, ಬೇನ್ ತಪ್ಪಲು ತಿಂತಾನ, ಅಮೃತ ಆಗುತ್ತಾ, ಏನು ತಿಂದ್ರೆ ಸಾವಿಲ್ಲಲ್ಲಪ್ಪ ಈ ಕಲ್ಯಾಣ ಪಟ್ಟಣದಲ್ಲಿ ಅಂತೇಳಿ ಶಿವ ಪರಮಾತ್ಮ ಅಂತೇಳಿ ಕಲ್ಯಾಣ ಪಟ್ಟಣದ ಅಗಸಿ ಮುಂದೆ ಬಂದು ಮನೆ ಕಡೆ ಹೋಗಿ ನೋಡ್ತಾನ. ಮನೆ ಇದ್ದಲಾಗಿ ಜಂತ್ರಿಯಾಗಿ ಸುಡಾಕತ್ತೈತಿ. ತಲೆ ಕೆಟ್ಟು ಬಿಡ್ತು. ಬೀರಪ್ಪಗೆ ಹುಚ್ಚನಾಗಿಬಿಟ್ಟ. ಅಹಿಲ್ ತಗೊಂಡ್ಬಿಡ್ತು. ಹಕ್ಕವು ಶಾಪನಿಗೆ ಸಿರಿ ಸಂಪತ್ತು ಹೋತು, ಕುರಿ ಹೋತು, ಮರಿ ಹೋತು, ಮನೆ ಹೋತು, ಎಲ್ಲ ಹೋತು. ನಾನು ಬಂಡು ಪ್ರಾಣಿ ಇರಬಾರ್ದು ಅಂತೇಳಿ ಕಲ್ಯಾಣ ಪಟ್ಟಣದ ಅಗಸಿ ಮುಂದೆ ಬಂದು ನಿಂತು ಈ ಊರಾಗ ಕಳ್ಳತನ ಮಾಡಿದ್ರೆ ಒಂದು ನಾಚಿಕೆ, ಒಂದು ಸುಳ್ತನ ಮಾಡಿದ್ರೆ ಒಂದು ನಾಚಿಕೆ, ಒಂದು ಬೇಡ್ಕೊಂಡ್ ತಿಂದ್ರೆ ತಿರ್ಕೊಂಡ್ ತಿಂದ್ರೆ ಒಂದು ನಾಚಿಕೆ ಇಲ್ಲ ಅಂತೇಳಿ ಮುಕ್ಕು ಪ್ರಾಣಿ ಕೈಯಾಗಿಡ್ಕೊಂಡು ಕಲ್ಯಾಣ ಪಟ್ಟಣದಲ್ಲಿ ಎಲ್ಲರ ಮನೆ ತಿರ್ದುಣ ಕತ್ತಿಬಿಟ್ಟ. 6 ತಿಂಗಳು ತುರಿದುಂಡ. 6 ತಿಂಗಳು ಆದ ತಕ್ಷಣ ನಮ್ಮ ಬೀರಪ್ಪಗ ಮಳುದ್ದ ಗಡ್ಡ ಗೇಣುದ್ದ ಮೀಸಿ ಬೆಳೆದ್ಬಿಟ್ಟು ಹುಚ್ಚನಾಗಿಬಿಟ್ಟು ಬೀರಪ್ಪ ಊರನ ಮಂದಿ ಎಣ್ಣಿಲೆ ಕಣ್ಣಿಲೆ ಹೋಗಿ ಕತ್ಬಿಟ್ರು. ಈ ಊರಾಗ ಮರ್ಯಾದಿಲ್ಲ, ಕೇರಾಗ ಮರ್ಯಾದಿಲ್ಲ, ಕುರಿ ಹೋತು, ಮನೆ ಹೋತು, ಸಿರಿ ಸಂಪತ್ತು ಹೋತು, ನಾನು ಬಂಡು ಪ್ರಾಣಿ ಇರಬಾರ್ದು, ಕೈಲಾಸಕ್ಕೆ ಸೇರ್ಬೇಕು ಕಲ್ಯಾಣ ಪಟ್ಟಣದಲ್ಲಿ ಅಂತೇಳಿ ಕಲ್ಯಾಣ ಪಟ್ಟಣ ಬಿಟ್ಟು ಅರ್ಧ ದಾರಿಗೆ ಹೋದ. ಅರ್ಧ ದಾರಿಗೆ ಹೋಗಿ ಹಿಂಗೆ ತಿರುಗಿ ನೋಡಿದ. ತಿರುಗಿ ನೋಡಿದ ತಕ್ಷಣ ಏನಪ್ಪ ಕಲ್ಯಾಣ ಪಟ್ಟಣದಲ್ಲಿ ಎಲ್ಲರ ಮನೆ ತಿರ್ದುಂಡಿನಿ, ಬೇಡ್ಕೊಂಡು ಊಟ ಮಾಡೀನಿ. ನಮ್ಮ ಅಕ್ಕವನ ಮನೆಯಿಂದ ಯಾಕೆ ಬಿಡ್ಬೇಕು? ಅಕ್ಕವನ ಮನೆಯಿಂದ ಊರು ಬಿಟ್ಟಿತ್ತು, ಒಂದು ನಾಲ್ಕು ಹೊಲ ಬಿಟ್ಟಿತ್ತು. ಅಕ್ಕವನ ಮನೆ ಕಡೆ ನೋಡಿದ, ಅಲ್ಲೇ ಅಲ್ಲೇ ನನಗೆ ಅಕ್ಕವು ಶಾಪ ಕೊಟ್ಟಳ, ಆ ಮನೆ ನನಗೆ ಶಾಪ ಕೊಟ್ಟಳ, ಕೊಟ್ಟ ಆ ಯಮ್ಮ ಶಾಪ ಕೊಟ್ಟಳ. ನಾ ಮನೆಗೆ ಹೋಗಿ ಅದೊಂದು ಬೇಡ್ಕೊಂತಿದ್ದು ನಾನು ಕೈಲಾಸ ಸೇರ್ತಾನಂತೇಳಿ ಆ ಮನೆಯಿಂದ ನಾನು ಯಾಕೆ ಬಿಡ್ಬೇಕಂತೇಳಿ ಏನಪ್ಪ ಸ್ವರ್ಗ ಕೊಟ್ಟು ಅಳತಿ ಮಾಡಿ ಶಿವ ಮೈಲಾರಲಿಂಗ ತುತ್ತು ಪರ್ಸಾದಿದ್ರು ಕೊಡಮ್ಮ ಅಂತಂದ. ಈ ಊರಾಗ ಅಕ್ಕಿರಿಲ್ಲ ಪಕ್ಕಿರಿಲ್ಲ, ಅರ್ಕಂದಾಸಿಲ್ಲಮ್ಮ ಪರ್ಕಂದಾಸಿಲ್ಲ, ಜೋಗಮಿಲ್ಲ ಜಂಗಮಿಲ್ಲ. ಏನಪ್ಪ ಶಿವ ಮೈಲಾರಲಿಂಗ ಅಂತೇಳಿ ನಮ್ಮ ಮನೆ ದೇವ್ರ ಹೆಸರಿಟ್ಟು ಕರಿತಾನಂದ್ರೆ ಯಾರು ಇರ್ಬೋದು ಹೊರಗೆ, ನಮ್ಮ ತಮ್ಮ ಇರ್ಬೋದು ಅಂತೇಳಿ ಹೊರ ಬಂದು ನೋಡ್ತಾಳ, ತಮ್ಮ ಹುಚ್ಚನಾಗಿಬಿಟ್ಟನ. ಹತ್ತತ್ತ ಯಾಕೆ ನಿಂತಪ್ಪ ಬೀರಪ್ಪ, ಹಿತ್ತತ್ತ ಬಾರಪ್ಪ ಅಂತಂದ್ಲು. ಅಂದ ತಕ್ಷಣ ಅಕ್ಕ ಮಯವ್ವ, ನೀನು ಕೊಟ್ಟ ಸಂಪತ್ತೆ ಸಾಕಾಗೈತವ, ಒತ್ತುವರಿ ಹಳತ್ತು ಊಟ ಇದ್ರು ಕೊಟ್ಟು ಕಳಿಸಿಬಿಡು, ನನ್ನ ಕೈಲಾಸ ಸೇರ್ತಾನಂತಂದ. ಅಕ್ಕ ಮಾಯವ್ವ ಏನಂತಂದ್ಲು, ಮನುಷ್ಯನಲ್ಲಿ ತಮ್ಮ ಸಿಟ್ಟಲಾಗ್ಯಾನ, ಬೈದದಕ್ಕೆ ಸಿಟ್ಟಲಾಗ್ಯಾನ ಅಂತೇಳಿ ಆ ಅಮ್ಮ ಕರೆ ಕಂಬಳಿ ಗದ್ದಿಗಾಸಿ ಟೆಕ್ಕಿಲಿ ಸೋರ್ಕೊಂಡ್ಬಂದು ಕುಂದಿರ್ಸಿದ್ಲು. ಕುಂದಿರ್ಸಿ ಹುಚ್ಚನಾಗಿ ಬಿಟ್ಟಲ್ಲಪ್ಪ, ಜಳಕ ಮಾಡಪ್ಪ ಅಂತಂದ್ಲು. ಜಳಕ ಮಾಡಪ್ಪ ಅಂತಂದ್ಲು. ಅಕ್ಕ ಮಾಯವ್ವ ನನಗೆ 6 ತಿಂಗಳು ಗೊಳಾಡ್ಸಾಳ, ನಾನು 3 ತಿಂಗಳನ್ನ ಗೊಳಾಡ್ಸ್ಬೇಕಂತೇಳಿ ಮನುಷ್ಯನಾಗಿ ತಿಳ್ಕೊಂಡು ಬೀರಪ್ಪ, ಅಕ್ಕ ಮಾಯವ್ವ ಜಳಕ ಮಾಡಂತದ್ದು ಯಾ ನೀರು ಜಳಕ ಕೊಡ್ತಾವ ಅಂತಂದ. ಸಮುದ್ರ ನೀರು ಜಳಕ ಕೊಡ್ತನೋ ಬೀರಪ್ಪ ಅಂತಂದ್ಲು. ಸಮುದ್ರ ನೀರು ಮೊಸಳಂದಲ ಮೀನಂದಲ ಜಳಕಿಲ್ಲವ್ವ ಅಂತಂದ. ಹಳ್ಳದ ನೀರು ಕೆರೆ ನೀರು ಕೊಡ್ತಾನಪ್ಪ ಬೀರಪ್ಪ ಅಂತಂದ್ಲು. ಹಳ್ಳದ ನೀರು ಕೆರೆ ನೀರು ಮೊಸಳಂದಲ ಮೀನಂದಲ ನನಗೆ ಕಪ್ಪಂದಲ ಏಡಂದಲ ನನಗೆ ಜಳಕಿಲ್ಲವ್ವ ಅಂತಂದ. ಅಲೇ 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 ಬೀರಪ್ಪ, ಇನ್ಯಾ ನೀರು ಜಳಕ ಮಾಡ್ತೋ ಬೀರಪ್ಪ ಅಂತಂದ. ನೋಡವ್ವ, ನಾನು ಕಲಗದ್ದಿಗೆ ಕಲ ಹಾಸಬೇಕು, ಮೇಲಗದ್ದಿಗೆ ಮೇಲೆ ಹಾಸಬೇಕು, ಕಂಬಳಿ ಬೀಸಿ ಮೇಘರಾಯ ಬರ್ಬೇಕು, ಏನಪ್ಪ ಮಳಿರಾಯ ಮೇಘರಾಯ ಬರ್ಬೇಕು, ಕುರಿಗೆ ಜಳಕ ನನಗೆ ಜಳಕ ಏನವ್ವ, ನನಗೆ ಯಾರು ಅಂಜಲಿಲ್ಲ, ಮಸಳಂಜಲಿಲ್ಲ, ಮೀನಂಜಲಿಲ್ಲ, ಕಪ್ಪಂಜಲಿಲ್ಲ, ಏನವ್ವ ಏಡಂಜಲಿಲ್ಲ. ನೇರವಾಗಿ ಶಿವ ಪಾರ್ವತಿ ಪರಮೇಶ್ವರ ನನಗೆ ಅಪ್ಪಣೆ, ಅವ್ರ ಅಪ್ಪಣೆ ಇದ್ದ ನನಗೆ ಕುರಿಗೆ ಆ ಲಕ್ಷ್ಮಿಗೆ ಪೂಜೆ ಜಳಕ ಮಾಡಿಸ್ತಾನ, ನನಗೆ ಜಳಕ ಮಾಡಿಸ್ತಾನವ ಆ ಪಾರ್ವತಿ ಪರಮೇಶ್ವರ ಜಳಕ ಮಾಡ್ತಾರ. ಇವಾಗ ಬೇಸಿಗೆ ಕಾಲ ಟೈಮ್ ಮಳೆ ಇಲ್ಲಲ್ಲಪ್ಪ ಅಂತಂದ್ಲು ಅಕ್ಕ ಮಾಯವ್ವ.